ಮಾಡೋಣ ಈಗ ಸತೀಶ್ ಅವರೇ, ಈಗ ಈ ವಿಚಾರಕ್ಕೆ ಒಂದು ಬರೆ ಬರೆ ಥರ ಕಾಣಿಸ್ತಾ ಇದೆ ಇದು ನಿಮಗೆ 40% ಬರೆ ಇದು.
ಖಂಡಿತ ಬರೆ ಅಂತಾನೆ ಹೇಳಲೇಬೇಕಾಗುತ್ತೆ. ಯಾಕಂತ ನೋಡಿ, ಏಕಾಏಕಿ ಇವಾಗ 100% ಕೇಂದ್ರ ಸರ್ಕಾರದಿಂದ ಹಣ ಬರ್ತಿದ್ದನ್ನ ನೀವು 60% ಕೊಡ್ತೀವಿ, 40 ನೀವು ಕೊಡಿ, ಮತ್ತೆ ಅದರದ್ದು ಏನು ದಿನಗಳನ್ನ ಬೇರೆ ಜಾಸ್ತಿ ಮಾಡಿದ್ದಾರೆ. ಈ ಹೊರೆನ ಸರ್ಕಾರ ಕೊಡ್ಬೇಕಾದ್ರೆ ಇಲ್ಲಿ ಉತ್ತರ ಇವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ ನೋಡಿ,
ಈಗ ಗ್ಯಾರಂಟಿ ಯೋಜನೆಗಳು ಆಲ್ಟರ್ ಮಾಡಿಬಿಡ್ತೀರಾ ನೀವೀಗ? ಈ ನಷ್ಟ ಸರಿದೂಗ್ಸಕ್ಕೆ ನೀವು ಅಲ್ಲೆಲ್ಲ ಆಲ್ಟರ್ ಮಾಡ್ಕೊಂಡು ಯಾವ್ದನ್ನ ಎರಡು ಮೂರು ಯೋಜನೆ ಕೈ ಬಿಟ್ಬಿಡ್ತೀರಾ ನೀವೀಗ?
ಅಲ್ಲ ಇದು ನೋಡಿ, ಯಾವುದೇ ಸರ್ಕಾರದ ಯೋಜನೆಗಳು ತಗೊಂಡ್ರೆ ಲೂಪ್ ಹೋಲ್ ಅನ್ನೋದು ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ.
ನಾನು ಅದನ್ನೆಲ್ಲ ಕೇಳಿ ಸತೀಶ್, ಈಗ ಇಲ್ಲೇನಾಗುತ್ತೆ, ಒಂದು ಯೋಜನೆಯಿಂದ ಈ ಥರ ತೊಂದರೆ ಆಗ್ಬಿಡುತ್ತಪ್ಪ, 40 ರೂಪಾಯಿ ಕಟ್ಟಬೇಕು ಅಂದಾಗ ಅದಕ್ಕೊಂದಷ್ಟು ಹಣ ಬೇಕಾಗುತ್ತೆ.
ಆದ್ರೆ ಇಲ್ಲ, ತುಂಬಾ ದೊಡ್ಡ ಬರ್ಡನ್ ಇದೆ ಇದು.
ಈಗ ಇವರು 5 ಯೋಜನೆ ಕೊಟ್ಟಿದ್ದಾರಪ್ಪ, ನೀವು ಎಷ್ಟೋ ಕೊಟ್ಟಿರ್ತೀರಿ ನೀವು. ಈ ಯೋಜನೆಗಳಲ್ಲಿ ಯಾವುದನ್ನಾದರೂ ಡ್ರಾಪ್ ಮಾಡಿ ಅದನ್ನ ಈ ಕಡೆ ಡೈವರ್ಟ್ ಮಾಡ್ತೀರಾ ಈಗ ನೀವು?
ಅಲ್ಲ, ಖಂಡಿತ ಅದು ನನಗೆ ಸಾಧ್ಯ, ಅದು ಎಲ್ಲೂ ತೋಚ್ತಾ ಇಲ್ಲ, ಆ ಥರ ಮಾಡ್ತಾರೆ ಅನ್ನೋ ತೋಚ.
<laughs> ಓಕೆ.
ಯಾಕಂದ್ರೆ ನೋಡಿ, ಒಕ್ಕೂಟ ಸರ್ಕಾರದ ವ್ಯವಸ್ಥೆಯಲ್ಲಿ ಒಂದು ಮಾತೃ ಹೃದಯವನ್ನು ಹೊತ್ಕೊಂಡಿರ್ಬೇಕು ಕೇಂದ್ರ ಸರ್ಕಾರ, ಆ ರಾಜ್ಯಗಳನ್ನ ಪೋಷಣೆ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಗೊತ್ತು, ನಮ್ಮೆಲ್ಲರಿಗೂ ಗೊತ್ತು, ಇಲ್ಲಿ GST ತೆರಿಗೆ, ವಿವಿಧ ತೆರಿಗೆಗಳು ಹೋಗ್ಬೇಕಾದ್ರೆ ಅವರು ನಮಗೆ
ಈಗ ಅವ್ರು ಕೇಳಿದ್ರೆ ಅವರು ಹೇಳ್ತಾರೆ, ಈಗ ಅವ್ರು ಕೇಳಿದ್ರೆ ಅವರು ಹೇಳ್ತಾರೆ 18 ರಾಜ್ಯ, 19 ರಾಜ್ಯ, 17 ರಾಜ್ಯದಲ್ಲಿ ನಾವೇ ಇದ್ದೀವಿ, ನಮ್ಮ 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 ಪಕ್ಷದನೇ ಅಧಿಕಾರದಲ್ಲಿದೆ, ಅವ್ರ ರಾಜ್ಯಗಳಿಗೆ ಅವ್ರ ರಾಜ್ಯಗಳಿಗೆ ಆಗೋದು ನಿಮ್ಗೆ
ಅವ್ರಿಗೆ ಸ್ಪೆಷಲ್ ಫಂಡ್ ಗ್ರಾಂಟ್ಸ್ ಕೊಡ್ತಾ ಇದ್ದಾರೆ.
ಇಲ್ಲ, ಆ ಪಾಯಿಂಟ್ ನಾವು
ಯಾಕಾಗಲ್ಲ?
ನಿಮ್ ಪಾಯಿಂಟ್ಗೆ
ಹೇಳೋಣ ಅನ್ಕೊಂಡೆ, ಬಟ್
ಒಂದು ನಿಮಿಷ, ಮತ್ತೆ ಮತ್ತೆ ಮಾತಾಡೋಣ.
ಬರ್ತೀನಿ,
ಹಾಂ,
ಮಧ್ಯೆ ಕಟ್ಟಾಯ್ತು.
ಅವ್ರಿಗೆ ಸ್ಪೆಷಲ್ ಗ್ರಾಂಟ್ ಸಿಗುತ್ತೆ ರಮಾಕಾಂತ್ ಅವರೇ.
ಹ್ಞೂ,
ಈಗ ಕಳೆದ ಬಾರಿ ಕೇಂದ್ರ ಇದು ಚುನಾವಣೆ ನಡೀತು, ಬಿಹಾರದ್ದು ಚುನಾವಣೆ ಬಂದ ಕೇಂದ್ರ ಬಜೆಟ್ ಅಲ್ಲಿ ಯಾವ ರಾಜ್ಯಗಳಿಗೆ ಪ್ಯಾಕೇಜ್ ಅನ್ನು ಕೊಟ್ಟರು?
ಬಿಹಾರದಲ್ಲಿ ವಿಶೇಷ ಪ್ಯಾಕೇಜ್ಗಳು.
1,30,000 70,000 ಕೋಟಿ ಪ್ಯಾಕೇಜ್ಗಳನ್ನ ಆಂಧ್ರ ಮತ್ತೆ ಬಿಹಾರಕ್ಕೆ ಕೊಟ್ಟರು.
ಹ್ಞೂ,
ಇವರು ಯಾವ್ದಾದ್ರು ರಾಜ್ಯಗಳಿಗೆ ಪ್ಯಾಕೇಜ್ ಅನ್ನ ಏನಾದ್ರು ಕೊಡ್ತಾ ಇದಾರ?
ಓಕೆ.
ನಮ್ಮ ರಾಜ್ಯ ಗೋಗೆರಿತಾ ಇದೆ, ನಮ್ಮ ತೆರಿಗೆ ಹಣವನ್ನ ಕೊಡ್ರಪ್ಪ ಅಂತೇಳಿ ಅಂಕಿಅಂಶಗಳನ್ನ ಇಟ್ಕೊಂಡು ನಾವೆಲ್ಲರೂ ಕೂಗ್ಬೇಕಾಗಿದೆ.
ಹ್ಞೂ
ಅಂತ ಪರಿಸ್ಥಿತಿಯಲ್ಲಿ ಇವರು 60-40 ಮಾಡಿರ್ತಾರೆ. ಕೇಳಿದ್ರೆ ಏನಂತಂದ್ರೆ ಸುಧಾರಣೆ, ಹೌದು ತನ್ನಿ, ಸುಧಾರಣೆ ತನ್ನಿ, ಯಾರು ಅಭ್ಯಂತರ ಮಾಡಲ್ಲ.
ಹ್ಞೂ
ಆದ್ರೆ ಇದರ ಹೊರೆಯನ್ನ ನೀವು ಬರ್ಸಕ್ಕೆ ರೆಡಿ ಇದ್ದೀರಾ.
ಹ್ಞೂ
ಈಗ ಒಂದು 60-40 ಮಾಡ್ಬೇಕಾದ್ರೆ ರಾಜ್ಯಗಳನ್ನಾರು ನೀವು ಕನ್ಸಲ್ಟೇಷನ್ ಮಾಡ್ಬೇಕಲ್ವಾ?
ಹ್ಞೂ ಓಕೆ.
ಯಾಕಂದ್ರೆ ಸಹಭಾಗಿತ್ವ ರೀ ಇದು.
ಹ್ಞೂ
ಸಹಭಾಗಿತ್ವ ಆದಾಗ ಇವಾಗ ಡಿಕ್ಟೇಟರ್ ಆಜ್ಞೆ ಆಯ್ತಿದು.
ಹ್ಞೂ
ಎಲ್ಲಿ ಹೋಗ್ತಾ ಇದೆ ನಮ್ಮ ರಾಷ್ಟ್ರ?
ಹ್ಞೂ ನಟರಾಜ್ ಗೌಡ್ರೆ, ಈಗ ಈಗೇನು ಮಾಡ್ತೀರಿ ಗ್ಯಾರಂಟಿ ಯೋಜನೆಗೂ?
ಏನ್ ನೀವು ತಗೊಂಬಂದು 60-40 ಕೊಡ್ಬೇಕು ಅಂತ ಏಕಾಏಕಿ ಆರ್ಡರ್ ಮಾಡ್ತಕ್ಕಂಥದ್ದು ರಾಜ್ಯಗಳಿಗೆ ಒಕ್ಕೂಟ ವ್ಯವಸ್ಥೆ ಮೇಲೆ ಬರೆ ಹಾಕ್ದಾಗೆ.
ಸೊ ಓವರ್ ಆಲ್ ಕಮಿಂಗ್ ಎಲೆಕ್ಷನ್ಸ್ಗೆ ಕ್ಯಾಂಪೇನ್ ಮಾಡಲಿಕ್ಕೆ ನೀವು ಯೋಚನೆ ಮಾಡುವಂಥ ಪರಿಸ್ಥಿತಿನ ಇದು.
ಖಂಡಿತ.
ಗ್ಯಾರಂಟಿ ಯೋಜನೆಗೂ ಅಡ್ಜಸ್ಟ್ ಮಾಡಬೇಕಾಗತ್ತೆ, ಈ ಜಿ ರಾಮ್ಜಿ ಯೋಜನೆಗೆ ಇದಕ್ಕೂ ನೀವೀಗ ಅಡ್ಜಸ್ಟ್ ಮಾಡಬೇಕಾಗತ್ತೆ.
ಕರ್ನಾಟಕ ಈಗ ರಾಜ್ಯ ಸರ್ಕಾರ, ಈಗ ರಾಜ್ಯ ಸರ್ಕಾರಗಳಿಗೆ ತೆರಿಗೆ ಹಣವನ್ನು ಪಾಲನ್ನು ಸರಿಯಾಗಿ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ ಒಂದು.
ಏನು ಮಾಡ್ತೀರಿ?
ಎರಡನೇದು, ಆದಾಗ್ಯೂ ಕೂಡ ನಮ್ಮ ಮೇಲೆ ಸಂಪೂರ್ಣ ಆರ್ಥಿಕ ನಿಯಂತ್ರಣವನ್ನು ಹೊಂದಬೇಕು, ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇರಬಾರ್ದು, ತಮ್ಮ ಯಾವುದೇ ಘೋಷಣೆಗಳನ್ನ ಮಾಡಲಿಕ್ಕೆ, ಯೋಜನೆಗಳನ್ನ ಮಾಡಬೇಕು, ಆ ಥರ ಕಟ್ಟಾಕ್ಲಿಕ್ಕೆ ಅಂತಹ ಒಂದು ದಬ್ಬಾಳಿಕೆ ಮತ್ತು ಏನಂತಾರಲ್ಲ ಪ್ರಜಾಪ್ರಭುತ್ವ ಬಿಟ್ಟು ಸಾರ್ವಭೌಮತ್ವ, ಸರ್ವಾಧಿಕಾರ ಅದನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಒಟ್ಟಿದೆ.
ಹ್ಞೂ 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 ಸರ್ವಾಧಿಕಾರ ಥರ. ಹ್ಞೂ ಹ್ಞೂ ಹ್ಞೂ
ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ನಮ್ಮ ರಾಜ್ಯಕ್ಕೆ. ಎಸ್ಪೆಷಲಿ ನಾನು ನಮ್ಮ ರಾಜ್ಯದ ಪರವಾಗಿ ನಾನು ಮಾತು, ನಮ್ಮ ರಾಜ್ಯಕ್ಕೆ ಆರ್ಥಿಕ ಸ್ವಾತಂತ್ರ್ಯ ಬೇಕಿದೆ, ಕೇಂದ್ರ ಸರ್ಕಾರದಿಂದ ನಮಗೆ ಆರ್ಥಿಕ ಸ್ವಾತಂತ್ರ್ಯ ಬೇಕಿದೆ, ನಮ್ಮ ತೆರಿಗೆ ಹಣವನ್ನು ನಾವು ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಬೇಕಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತೆರಿಗೆಯಿಂದ ನೀವು ಹೇಳ್ದಂಗೆ ಅವರು ಡಿಫೆನ್ಸು, ಇಂಟರ್ನಲ್ ಸೆಕ್ಯೂರಿಟಿ, ವಿದೇಶಾಂಗ ನೀತಿ, ಅದಕ್ಕೆಲ್ಲ ಏನು ಬೇಕು ಆ ಹಣವನ್ನು 15% 20% ಇಟ್ಕೊಂಡು ಮಿಕ್ಕಿದ 70% 80% ನಮ್ಗೆ ಹಣವನ್ನು ವಾಪಸ್ಸು ಕೊಡಬೇಕಿದೆ, ಅಥವಾ ನಾವೇ ಇಟ್ಕೊಳ್ಳೋ ಥರ ಒಂದು ವ್ಯವಸ್ಥೆ ಬರಬೇಕಿದೆ.
ವಿದೇಶಾಂಗ ನೀತಿ,
GSTಗೂ ಕೂಡ ತಿದ್ದುಪಡಿ ಆಗಬೇಕಿದೆ ಅಂತ ನಾನು ಕಾಂಗ್ರೆಸ್ ಪಕ್ಷ ರಾಷ್ಟ್ರ ಮಟ್ಟದಲ್ಲಿದೆ, ರಾಷ್ಟ್ರದ ಯೋಚನೆನೇ ಮಾಡಿದ್ರು ಕೂಡ ನಾವು ಪ್ರಾದೇಶಿಕವಾಗಿ ನಮ್ಮ ಜನ ನಮ್ಮ ಕಷ್ಟದಲ್ಲಿದ್ದಾಗ ನಮ್ಮ ಕಣ್ಮುಂದೆ ಕಷ್ಟ ಅನುಭವಿಸ್ತಾ ಇರ್ಬೇಕಾದ್ರೆ ಅದ್ರ ಬಗ್ಗೆ ನಾವು ಮಾತಾಡಲೇಬೇಕಾಗ್ತದೆ. BJPಗರಿಗೂ ಸ್ವಾಭಿಮಾನ ಅನ್ನೋದಿದ್ರೆ, BJP ನಾಯಕರು ಕೇವಲ ಗುಲಾಮ್ಗಿರಿ ಮಾಡಲ್ಲಪ್ಪ, ನಮಗೂ ಸ್ವಾಭಿಮಾನ ಇದೆ, ಈ ಡೆಮಾಕ್ರಸಿ ಉಳ್ಸೋಣ, ಈ ಸರ್ವಾಧಿಕಾರ ಧೋರಣೆ ನಾವು ಒಪ್ಪಲ್ಲ, ನಾವು ಆರ್ಥಿಕ ಸ್ವತಂತ್ರ ರಾಜ್ಯಗಳಿಗೂ ಬೇಕು, ಎಲ್ಲ ರಾಜ್ಯಗಳಿಗೂ ಬೇಕು ಅಂತ BJP ಮನವರಿಕೆ ಆಗಿದ್ರೆ ಅವರು ಕೂಡ ಇಂತಹ ಯೋಜನೆಗಳಿಗೆ, ಇಂತಹ ದಬ್ಬಾಳಿಕೆ ಯೋಜನೆಗಳಿಗೆ ಖಂಡಿತ ಒಪ್ಪುಗಬಾರದು.
ಓಕೆ,
ಅವರು ಧೈರ್ಯವಾಗಿ ಹೇಳ್ಬೇಕು. ಯಾಕಂದ್ರೆ ಈ ಥರ ನೋಡ್ರಿ, ತೊಗಲಕ್ಕಂಥವ್ರೆ ಹೋದ್ರು ಹುಚ್ಚು ದೊರೆಗಳು, ಅದು ಇಲ್ಲಿ ನನಗೆ ಹಂಗೆ ಅನಿಸ್ತದೆ, ನಾನು ಹಾಗೆ ಅನ್ಬಾರ್ದು, ಈ ಪದಗಳು ಉಪಯೋಗಿಸಬಾರ್ದು.
ಫೈನ್ ರತನ್.
ಆದರೆ ಈ ತೊಗಲಕ್ ಬಿಟ್ಟ ಮೇಲೆ ಮೋದಿನೇ ಅನ್ಸುತ್ತೆ ಈ ಥರ ದಬ್ಬಾಳಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಈ ರೀತಿ ಬ್ರಿಟಿಷರಿಂದ ಕೆಟ್ಟ ಆಳ್ವಿಕೆ ನಡೆಸ್ತಾ ಇದ್ದಾರೆ. ಬ್ರಿಟಿಷರು ಈ ಥರ ದಬ್ಬಾಳಿಕೆ ಮಾಡಿರಲಿಲ್ಲ ಅನ್ಸುತ್ತೆ, ಅಷ್ಟು ಕೆಟ್ಟ ಆಳ್ವಿಕೆನ ಯಾವ ಯೋಜನೆಗಳು 11 ವರ್ಷದಲ್ಲಿ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ, ನಾನು ಅದಕ್ಕೆ ಹೇಳ್ದೆ ಎಲ್ಲರೂ ಪ್ರಧಾನಮಂತ್ರಿ, ಬಟ್ ನಮ್ಗೆ ದುರ್ದೈವ ನೋಡಿ ಈ ಥರ ಪರಿಸ್ಥಿತಿ.
ಇಲ್ಲ, ನಮ್ಮೆಲ್ರಿಗೂ ಪ್ರಧಾನಮಂತ್ರಿ ರೀ ನಟರಾಜ್ ಗೌಡ್ರೆ ಅವರು, ನಮ್ಮೆಲ್ರಿಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು.
ನಾನು ಹೇಳ್ತೀನಿ, 11 ವರ್ಷಗಳಿಂದ ನಾವು ಎಷ್ಟು ತೆರಿಗೆ ಕಟ್ಟಿಲ್ಲ ರಮಾಕಾಂತ್ ಅವರೇ. ಏನಾದ್ರು ಓಟ್ ಹಾಕಿಲ್ಲ ಆ ಪ್ರಧಾನಮಂತ್ರಿ.
ಓಟ್ ಹಾಕಿದವ್ರಿಗೂ ಪ್ರಧಾನಮಂತ್ರಿ ಅವರೇನೆ, ಓಟ್ ಹಾಕದೇ ಇದ್ದವ್ರಿಗೂ ಅವರೇ ಪ್ರಧಾನಮಂತ್ರಿ ಅಲ್ವೇ?
ಆದರೆ ನಮ್ಮ ರಾಜ್ಯದ ತೆರಿಗೆ ಅನ್ನೋದಿದೆಯಲ್ಲ, 11 ವರ್ಷದಿಂದ ಯಾವ್ದಾದ್ರು ಒಂದು ಯೋಜನೆ ಕರ್ನಾಟಕಕ್ಕೆ ಗುರುತರವಾದ ಯೋಜನೆ ಏನಾದ್ರು ಒಂದು ಬಂತ ಇಲ್ಲಿಗೆ ನೋಡಿ, ನಾವು ನಿಮಗೆ ಅನುದಾನ ಕೊಡ್ತಾ ಇದ್ದೀವಿ, ನಿಮಗೆ ಪಾಲು ಕೊಡ್ತಾ ಇದ್ದೀವಿ, 60,000 ಕೋಟಿ ಕೊಡ್ತಾ ಇದ್ದೀವಿ, 4.5 ಲಕ್ಷ ಕೋಟಿ ರೂಪಾಯಿನಲ್ಲಿ 60,000 ಕೋಟಿ ಕೊಟ್ಬಿಟ್ಟು ಮಿಕ್ಕಿದ ಯಾವ ಯೋಜನೆಗಳು ನಾವು ನಿಮ್ಗೆ ಹಣ ಸಹಾಯ ಮಾಡೋದಿಲ್ಲ, ನಿಮ್ಗೆ ದಬ್ಬಾಳಿಕೆ ಮಾಡ್ತೀವಿ ಅಂದ್ರೆ ರಾಜ್ಯ ಸಹಿಸೋ ಶಕ್ತಿ ಇರಲ್ಲ.
ಹ್ಞೂ ಹ್ಞೂ ಈ ರಾಜ್ಯದ ಒಬ್ಬ ವ್ಯಕ್ತಿಯಾಗಿ ರತನ್, ನಮ್ಮ ರಾಜ್ಯಕ್ಕೆ ಅನ್ಯಾಯನೇ ಆಗಿಲ್ಲ, ನಮ್ಮ ರಾಜ್ಯ ಕರೆಕ್ಟಾಗಿದೆ ಅಂತ ಒಂದು ವೇಳೆ ಇವತ್ತು BJP ಸರ್ಕಾರ ಇದ್ದಿದ್ರು ನೀವು ಇದೇ ಮಾತು ಹೇಳ್ತಾ ಇದ್ರಾ, ಇಲ್ಲ ಕಾಂಗ್ರೆಸ್ ಸರ್ಕಾರ ಇರೋದಕ್ಕೆ ಈ ಮಾತು ಹೇಳ್ತೀರಾ ಅಂತ?
ಇಲ್ಲ, ಬೊಮ್ಮಾಯಿಯವರು ಹೇಳ್ಬಿಟ್ಟಿದ್ರು ಆ ಬಜೆಟ್, ಕೊನೆ ಬಜೆಟ್ ಬೊಮ್ಮಾಯಿಯವರು ನಮ್ಗೆ ಹಣ ಬರ್ತಾ ಇಲ್ಲ ಕೇಂದ್ರ ಸರ್ಕಾರದಿಂದ ಹೇಳಿದ್ರು.
ಮೊದಲನೇದಾಗಿ ತುಗ್ಲಕ್ ನಂತರ ಏನೋ ಹೇಳಿದರು. ತುಗ್ಲಕ್ ನಂತರ ಇವರು ನೆಹರು ಮತ್ತೆ ಇಂದಿರಾ ಗಾಂಧಿ ಅವರನ್ನ ಇವರು ಸರಿ ಸ್ವಲ್ಪ ಇವ್ರು ನೋಡಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಸ್ಟಡಿ ಮಾಡಲಿ
ಇವೆಲ್ಲ ಪಾಲಿಸಿ ಬಗ್ಗೆ ಮಾತಾಡ್ರಿ, ನೀವು ಪಾಲಿಸಿ ಹುಚ್ಚು ದೊರೆ ಆಡ್ತಾ ಇರೋದು. ನಾವು ಸ್ಟಡಿ ಮಾಡಿದೀವಿ, ನಾವು ಸ್ಟಡಿ ಮಾಡಿ ಹೇಳ್ತಾ ಇದೀವಿ.
ಆವಾಗ ಯಾರು ತುಗ್ಲಕ್ ನಂತರ ದೇಶದಲ್ಲಿ ಯಾರು ಅಂತ ಗೊತ್ತಾಗುತ್ತೆ.
ತೊಗ್ಲಕ್ ನಂತರ ಮೋದಿ ಇವಾಗ ಆಡ್ತಾರೆ.
ನೆಹರು ಮತ್ತೆ ಇಂದಿರಾ ಗಾಂಧಿ ಬಿಟ್ಟರೆ ಬೇರೆ ಯಾರು ಇಲ್ಲ.
ಇವಾಗ ಯಾರು ಮಾಡ್ತಾರೆ ತೊಗಲಕ್ಕಲ್ದಾರ?
ಒಂದು.
ಇದು ಈ ಯೋಜನೆ ಒಪ್ತೀರಾ ನೀವು?
ಎರಡನೇದಾಗಿ ಈ ಒಂದು DBT ಯೋಜನೆಯಿಂದ, DBT ಯೋಜನೆಯಲ್ಲಿ 15 ದಿನದ ಒಳಗಡೆನೆ ಹಣವನ್ನು ಸೇರಿಸಬೇಕು ಅಂತ ಹೇಳಿ ಒಂದು ಮಾಡಲಾಗಿದೆ. ಅದನ್ನು ಸ್ವಾಗತ ಮಾಡ್ತೀವಿ. ಯಾಕಂತ ಹೇಳಿದ್ರೆ UPA ಕಾಲದಲ್ಲಿ ಸುಮಾರು 1 ಲಕ್ಷ ಕೋಟಿಯಷ್ಟು ಡ್ಯೂ ಇತ್ತು, ಅದು ತಪ್ಪತ್ತೆ. ಆನಂತರ ಇದು ಏನಂತ ಹೇಳಿದ್ರೆ DBT
40% ಮಾತಾಡ್ತಿಲ್ಲ ನೀವು.
ಮಾಡೋದ್ರಿಂದ
ಪಾವತಿ ವಿಧಾನಗಳು ಹೇಳ್ತಾ ಇದ್ದೀರಿ ನೀವು, ನಾನು ಈ ಬರೇ ಕೇಳ್ತಾ ಇದ್ದೀನ.
ಪಾವತಿ ವಿಧಾನ ಡಿಜಿಟಲ್ ಆಗಿರೋದ್ರಿಂದಾಗಿ ಜನರಿಗೆ ನೇರವಾಗಿ ತಲುಪತ್ತೆ. ಆನಂತರ ಮಧ್ಯ ಸೋರಿಕೆ ತಪ್ಪತ್ತೆ. ಆನಂತರ 60-40 ಮಾಡಿದ್ರು ಇರೋದ್ರಿಂದ ಇಬ್ಬರ ಒಂದು ಜವಾಬ್ದಾರಿ ರೆಸ್ಪಾನ್ಸಿಬಿಲಿಟಿ ಈಕ್ವಲ್ ಆಗೋದ್ರಿಂದ ರಾಜ್ಯವೂ ಕೂಡ ಉತ್ತಮವಾದಂಥ ಕೆಲಸ ಮಾಡಿ, ರಾಜ್ಯವನ್ನು ಹೊಗಳ್ತಾ ಇದ್ದೀನಿ ನಾನು, ರಾಜ್ಯವೂ ಕೂಡ ಉತ್ತಮವಾದಂಥ ಕೆಲಸ ಮಾಡೋಕ್ಕಾಗತ್ತೆ.
ಜನ ಹೊಡಿತಾರೆ, ಜನ ಹೊಡಿತಾರೆ ಬಿಜೆಪಿಗೆ, ಜನ ಹೊಡಿತಾರೆ, ಜನ ಹೊಡಿತಾರೆ ಬಿಜೆಪಿಗೆ ಜನ.
ಈಗ ಇನ್ನೊಂದು ಪ್ರಶ್ನೆ
ಅದರಿಂದಾಗಿ ಜನರಿಗೆ ಇದರ ಲಾಭ ನೇರವಾಗಿ ತಲುಪಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ
ರತನ್, ಈಗ 60 ರೂಪಾಯಿ ನೀವು ಕೊಟ್ಟು 40 ರೂಪಾಯಿ ಇವ್ರು ಕೊಟ್ಟಿದ್ದಾಗ ಈ ದೇಶವ್ಯಾಪಿಯಾಗಿ ಇಂಥ ಯೋಜನೆ, ಒಂದು ನಿಮಿಷ ಕೇಳಿಸ್ಕೊಳ್ರಿ, ನೀವು ಕೇಳಿಸ್ಕೊಳ್ಳೋದ್ರಿ.
ಸರ್. ಒಂದು ನಿಮಿಷ ರಮಾಕಾಂತ್ ಅವರೇ, ಇಡೀ
ನಾಮಕರಣ ಮಾಡಬೇಕಾದ್ರೆ 40 ರೂಪಾಯಿ ಇವರು ಹಾಕಿದಾರಲ್ಲ, ಇವ್ರನ್ನ ಕೇಳಿ ನಾಮಕರಣ ಮಾಡಿ.
ಕೇಳಬೇಕಾಗಿತ್ತು, ನಾನು ಅದನ್ನೇ ಹೇಳಿದೆ.
ಸರಿ ಇವರು ಒಂದು ಇದು ಮಾಡಲಿ, ಅದು ಮನವಿ ಮಾಡಲಿ, ಆಯ್ತಾ?
ಈಗ ಮೆಟ್ರೋಗೆ ಹಿಂಗೆ ಮಾಡಿದ್ರಿ ನೀವು, ಮೆಟ್ರೋಗೆ ಹಿಂಗೆ ಮಾಡಿದ್ರು, ಅದು
ಅದು ರೇಷಿಯೋ ಇದೆಯಲ್ಲ,
ಅಲ್ಲ ಸರಿ, ಇವರು ಒಂದು ಮನವಿ ಮಾಡಲಿ, ಆನಂತರ ಬೇರೆ ಯಾವ್ದು ಅಲ್ಲಲ್ಲ ಅಣ್ಣ, ನನಗೆ ಪ್ರಶ್ನೆ ಕೇಳಿದ್ದು ಇರ್ಲಿ.
ಪಾಲ್ದಾರಿಕೆನೆ, ಅಲ್ಲೂ ಹಿಂದಿ ಏರಿಕೆ ನಡೀತು ಮೆಟ್ರೋದಲ್ಲೂ. ಹಾಂ, ಇವ್ರ ಹೆಸರು ಕೇಳ್ಕೊಂಡೆ ಮಾಡಿ. ಪಾಲ್ದಾರಿಕೆ ಇವ್ರದ್ದಿದ್ದಾಗ ಕೋ ಓನರ್ ಅಲ್ವೇನ್ರಿ ಇವರು?
ಹಾ ಹಾ ಹೌದು, ಆಯ್ತು.
ಇವರು ಕೋ ಓನರ್ ಆಗ್ಬಿಡ್ತಾರಲ್ಲ, ಕೋ ಪಾರ್ಟ್ನರ್ ಆಗ್ತಾರಲ್ಲ, ಕೇಳ್ಕೊಂಡು ಮಾಡಿ ನೀವು. ಹಂಗಾದ್ರೆ ಎಲ್ಲ ನಿರ್ಧಾರಗಳಿಗೂ 40 ರೂಪಾಯಿ ತಗೋತಾ ಇದ್ದೀನಪ್ಪ, ನಂದು ಹಕ್ಕುದಾರಿಕೆ, ಇನ್ನು 10 ರೂಪಾಯಿ ಜಾಸ್ತಿ ತೊಗೊಂಬಿಡ್ರಿ, ಓಲಿ 50-50 ಡಿಸೈಡ್ ಮಾಡ್ರಿ.
ಅದೊಂದು ಅವ್ರ ಮನೆ, ಅದು ಒಂದು ಅವ್ರ ಮನೆ, ಅವ್ರಿಗೆ ಮನವಿ ಮಾಡಕ್ಕೆ ಹೇಳಿ.
ನಮ್ಮ ತೆರಿಗೆ ವಾಪಸ್ ಕೊಟ್ಬಿಡ್ಲಿ, ನಮ್ಮ ತೆರಿಗೆ ವಾಪಸ್
ಒಂದ್ ನಿಮಿಷ ಸರ್,
Okay, fine fine fine,
ಕೊಟ್ಬಿಡ್ಲಿ.
Ramakant ಅವ್ರೆ,
fine,
ಕೇಂದ್ರ ಸರ್ಕಾರದ ಸವಾಸನೆ ಬೇಡ, ನಮ್ಮ ತೆರಿಗೆ ನಮ್ಗೆ ವಾಪಸ್ ಕೊಟ್ಬಿಡ್ಲಿ.
ರಾಜ್ಯದಲ್ಲಿ ಅಲ್ಲ, ರಾಜ್ಯದಲ್ಲಿ
ಆಯ್ತು, thank you thank you thank you
ಅವ್ರು ಬರೀ ಅಲ್ಲಿ ಅಲ್ಲಿ ಕೆಲಸ
ಬೇರೆ ಯಾವುದೇ
Nataraj Goud,
ಮಾಡ್ಕೊಂಡಿರ್ಲಿ. ಅಲ್ಲಿ
ರಾಜ್ಯಗಳಿಗಿರುವಂತ ಇಲ್ಲದೆ ಇರುವಂತ ತೊಂದರೆ ಕಾಂಗ್ರೆಸ್ನವ್ರಿಗೆ ಮಾತ್ರ ಯಾಕಿದೆ ಅಂತ ಅರ್ಥ
ಎಲ್ಲಾರ ಇಡೀ
thank you thank you
ಆಗ್ತಿಲ್ಲ, ಆಯ್ತಾ?
ದೇಶಕ್ಕೆ ತೊಂದರೆ ಆಗ್ತಾ ಇದೆ.
thank you thank you Nataraj ಗೌಡ್ರೆ, thank you Ratan, thank you Satish ಅವರೇ.
ಎಲ್ಲರೂ.
ನೋಡೋಣ, ಈ ಮಹಾತ್ಮ ಗಾಂಧೀಜಿಯವರ ಹೆಸರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಾಪ ನಡೀತಾ ಇದೆಯಲ್ಲ, ಏನು ಚರ್ಚೆ ನಡೆಯುತ್ತೆ? ಮಹಾತ್ಮ ಗಾಂಧಿ ಹೆಸರು ಮಾಡ್ರನ್ ಭಾರತಕ್ಕೆ ಅವಶ್ಯಕತೆ ಇಲ್ವಾ? 2047ಕ್ಕೆ viksit bharat ಅಂತ ಹೇಳ್ತಿದ್ದಾರಲ್ಲ, ಅವತ್ತಿನ ಭಾರತಕ್ಕೆ ಸುಮಾರು ಆಗ ಆ ಒಂದು ಕಾಲಘಟ್ಟಕ್ಕೆ 100 ವರ್ಷಗಳ ಹಿಂದೆ ಅಳಿದು ಹೋಗಿ ಅಂದರೆ ಸಾಕಷ್ಟು ಕೆಲಸವನ್ನು ಮಾಡಿದಂಥ ನಾಯಕ ಬೇಕಾಗಲ್ವಾ? ಇದರೊಂದಿಗೆ ಆ ಒಂದು ಪ್ರಶ್ನೆ ಇಟ್ಕೊಂಡು ಏನು ಚರ್ಚೆ ನಡೆಯುತ್ತೆ ಅಂತ ಗಮನಿಸ್ತೀವಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.